ಪ್ರಧಾನಿ ಆಗ್ತಾರ ಕೈ ನಾಯಕ ರಾಹುಲ್ ಗಾಂಧಿ? ಸಂಸತ್ನಲ್ಲಿ ರಾಗ ಅಬ್ಬರ ಬಲು ಜೋರು. ಮೋದಿ ಸರ್ಕಾರದ ಬೆವರಿಳಿಸಿದ ವಿಪಕ್ಷ ನಾಯಕ. ಪ್ರಿಯ ವೀಕ್ಷಕರೇ, ರಾಹುಲ್ ಗಾಂಧಿ ಕಾಂಗ್ರೆಸ್ ಪಾಲಿನ ಹೀರೋ, ಅದು ಗೊತ್ತಿರೋ ವಿಚಾರ. ಸದ್ಯ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಜುಲೈ ಒಂದರಂದು ಅವರು ಸಂಸತ್ನಲ್ಲಿ ಮಾಡಿದ ಭಾಷಣದ ಆರ್ಭಟ ನೋಡಿದ್ರೆ ನಿಜಕ್ಕೂ ವಾವ್ ಅನ್ನಿಸದೇ ಇರೋದೇ ಇಲ್ಲ. ಕಳೆದ ಹತ್ತು ವರ್ಷಗಳ ಮೋದಿ ಸರ್ಕಾರದ ಒಂದೊಂದೇ ವೈಫಲ್ಯಗಳ ಬಗ್ಗೆ ಮಾತನಾಡ್ತಾ ಇದ್ರೆ ಇಡೀ ಸದನವೇ ಗಪ್ಚುಪ್ ಅನ್ನುವಂತಿತ್ತು. ವಿಪಕ್ಷ ನಾಯಕನ ಸ್ಥಾನಕ್ಕೆ ರಾಹುಲ್ ಸೂಕ್ತ ವ್ಯಕ್ತಿಯಂತ ಬಣ್ಣಿಸಿದವರೇ ಹೆಚ್ಚು. ಧರ್ಮದ ವಿಚಾರದ ಬಗ್ಗೆ ಪ್ರಸ್ತಾಪಿಸಿದಾಗ ಒಂದು ಕ್ಷಣ ಎಲ್ಲರೂ ನಿಬ್ಬೆರಗಾಗಿ ನೋಡುವಂತಾಯ್ತು. ಈಶ್ವರ, ಪೈಗಂಬರ, ಯೇಸು, ಗುರುನಾನಕ್ರ ಫೋಟೋ ಪ್ರದರ್ಶನ ಮಾಡಿ ಆಡಳಿತ ಪಕ್ಷಕ್ಕೆ ಧರ್ಮೋಪದೇಶ ಮಾಡಿದ ಹಾಗಿತ್ತು. ಇನ್ನು ಮೋದಿಯವರಿಗೆ ನೇರ ನೇರ ಕೌಂಟರ್ ಕೊಡೋ ಮೂಲಕ ಇಡೀ ದೇಶದ ಗಮನ ಸೆಳೆಯುವ ಹಾಗೆ ಸೆಳೆಯುವಲ್ಲಿ ಸಕ್ಸಸ್ ಆದ್ರು. ಒಂದೊಂದು ಮಾತು ಸಿಡಿಗುಂಡಿನಂತೆ ಬಿಜೆಪಿ ನಾಯಕರಿಗೆ ಗುರಿಯಿಟ್ಟು ಹೊಡೆದಂತಿತ್ತು. ಎಲ್ಲ ವಿಪಕ್ಷ ನಾಯಕರು ರಾಹುಲ್ ಮಾತಿಗೆ ಬಹುಪರಾಕ್ ಹಾಕಿದ್ರು. ಆದ್ರೆ ವಿಚಾರ ಅದಲ್ಲ. ಮೋದಿಗೆ ಪರ್ಯಾಯವಾಗಿ ಕಾಂಗ್ರೆಸ್ನಲ್ಲಿ ಪ್ರಧಾನಿ ಅಭ್ಯರ್ಥಿಗೆ ಸೂಕ್ತ ವ್ಯಕ್ತಿಯಾಗಿ ರಾಹುಲ್ ಅವರನ್ನೇ ವಿಪಕ್ಷ ನಾಯಕರು ಒಪ್ಪಿಕೊಂಡಿದ್ದಾರೆ. ಇಡೀ ದೇಶದಾದ್ಯಂತ ಸಂಚರಿಸಿ ಭಾರತ ಜೋಡೋ ಯಾತ್ರೆ ಮಾಡಿ ಜನರನ್ನ ಸೆಳೆದು ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ ಗಳಿಸುವುದಕ್ಕೆ ಕಾರಣ ಕೂಡ ಆಗಿದ್ದಾರೆ. ಹಾಗಾಗಿ ಅವರೇ ಮೋದಿಗೆ ಠಕ್ಕರ್ ಕೊಡಬಲ್ಲಂತಹ ನಾಯಕ ಅನ್ನೋದು ಒಕ್ಕೊರಲ ಅಭಿಪ್ರಾಯವಾಗಿದೆ. ಸಂಘಟನೆ, ವಾಕ್ಚಾತುರ್ಯ, ದೇಶದ ಯುವಕರ ಬಗ್ಗೆ ಇರುವಂತಹ ಕಾಳಜಿ ಇವೆಲ್ಲ ಮುಂದೊಂದು ದಿನ ಪ್ರಧಾನಿಯಾಗೋದಕ್ಕೆ ಅವರಿಗೆ ಕೈ ಹಿಡಿಯುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕಾಂಗ್ರೆಸ್ ನಾಯಕರು ರಾಹುಲ್ಲೇ ಪ್ರಧಾನಿ ಅಭ್ಯರ್ಥಿ ಅಂತ ಫಿಕ್ಸ್ ಆದಂತೆ ಕಾಣಿಸ್ತಿದೆ. ಹತ್ತು ವರ್ಷಗಳ ನಂತರ ಸಂಸತ್ನಲ್ಲಿ ಅಧಿಕೃತ ವಿಪಕ್ಷ ಸ್ಥಾನದಲ್ಲಿ ಕೂತಿರೋ ಕಾಂಗ್ರೆಸ್ಗೆ ರಾಗಾನೇ ಬೂಸ್ಟರ್ ಡೋಸ್. ಅವರ ಒಂದೊಂದು ಮಾತಿಗೆ ಮೋದಿ ಅಂಡ್ ಟೀಮ್ ಅಕ್ಷರಶಃ ಥಂಡ ಹೊಡಿತಿದೆ. ಕಾಂಗ್ರೆಸ್ಗೂ ಇದು ಜೀವಕಳೆಯನ್ನ ತಂದಂತಾಗಿದೆ. ಈ ಹಿಂದೆ ಪ್ರಧಾನಿಯಾಗುವ ಅವಕಾಶ ಇದ್ರೂ ಸೋನಿಯಾ ಗಾಂಧಿ ತ್ಯಾಗ ಮಾಡಿ ಮನಮೋಹನ್ ಸಿಂಗ್ ಅವರನ್ನ ಆ ಸ್ಥಾನದಲ್ಲಿ ಕೂರಿಸಿದ್ದು ಗಾಂಧಿ ಕುಟುಂಬದ ತ್ಯಾಗಕ್ಕೆ ಪ್ರತೀಕವಾಗಿತ್ತು. ಆದ್ರೀಗ ರಾಹುಲ್ ಗಾಂಧಿಯವರೇ ಭವಿಷ್ಯದ ಪ್ರಧಾನಿ ಅನ್ನೋ ಚರ್ಚೆಯಾಗ್ತಿದೆ. ಅವರಿಗೆ ಪ್ರಧಾನಿಯಾಗುವಂತಹ ಆಸೆ ಇಲ್ದಿದ್ರೂ ಪಕ್ಷದ ನಾಯಕರ ಕನಸಿಗೆ ನೀರೆರೆಯುವ ಲಕ್ಷಣ ಕಂಡುಬರ್ತಿದೆ.